ನಮಸ್ಕಾರ ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಯೋಗಿಜಿ ಅವರೀಗ 24/7 ಆಕ್ಟಿವ್ ಮಾಡಲಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಕುಂಭಮೇಳಕ್ಕೆ ತಮ್ಮ ಮೆಚ್ಚಿನ ಖಡಕ್ ಆಫೀಸರ್ಸ್ ಗಳನ್ನ ನಿಯುಕ್ತಿ ಮಾಡಿದ್ದಾರೆ. ಕುಂಭಮೇಳದಲ್ಲಾದಂತಹ ಅನಾಹುತದ ನಂತರ ರಾತ್ರಿ ಪೂರ್ತಿ ಮೀಟಿಂಗ್ ಮಾಡಿ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ರು ಯೋಗಿ ಅವರು. ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕೆ ಪ್ರಯಾಗ್ರಾಜ್ಗೆ ತಮ್ಮ ನೆಚ್ಚಿನ ಆಫೀಸರ್ಗಳ ಪಡೆಯನ್ನ ಕಳಿಸಿದ್ದಾರೆ. ಅದರಲ್ಲಿ ಡಿಜಿಪಿ ಪ್ರಶಾಂತ್ ಕುಮಾರ್ ಅವರು ಹೈಲೈಟ್ ಆಗ್ತಾ ಇದ್ದಾರೆ. ಇವರು ಯೋಗಿ ಆದಿತ್ಯನಾಥ್ರ ನಿಷ್ಠಾವಂತ ಆಫೀಸರ್ಗಳ ಬಣದಲ್ಲಿ ಗುರುತಿಸಿಕೊಳ್ಳುವ ಅಗ್ರಜರು. ಡಿಜಿಪಿಯನ್ನೇ ಫೀಲ್ಡ್ ಇಳಿಸಿದ್ದಾರೆ ನೋಡಿ ಯೋಗಿಜಿ ಅವರು ಈಗ ಲಾಠಿ ಕೊಟ್ಟು. ದುರ್ಘಟನೆಯ ನಂತರ ರಾತ್ರೋರಾತ್ರಿ ಕುಂಭದಲ್ಲಿ ಮಹತ್ವದ ಬದಲಾವಣೆಗಳನ್ನ ಮಾಡಿದ್ದಾರೆ. ಅದೆಲ್ಲವನ್ನ ಯಥಾವತ್ತಾಗಿ ಜಾರಿಗೊಳಿಸೋದಿಕ್ಕೆ ಡಿಜಿಪಿಯನ್ನೇ ಕಣಕ್ಕಿಳಿಸಿದ್ದಾರೆ. ಕುಂಭದಲ್ಲಿ ದೊಡ್ಡ ದೊಡ್ಡ ವಾಚ್ ಟವರ್ ಗಳನ್ನ ಮಾಡಲಾಗಿದೆ. ಪ್ರತಿಯೊಬ್ಬರ ಚಲನವಲನಗಳನ್ನ ಗಮನಿಸೋದಿಕ್ಕೆ ಅಲ್ಲಿಂದ ಪೊಲೀಸರು ಗಸ್ತು ತಿರುಗ್ತಾ ಇರ್ತಾರೆ. ಆ ವಾಚ್ ಟವರ್ ನ ಮೇಲೆ ಹತ್ತಿ ಪ್ರಯಾಗ್ರಾಜ್ನ ಪರಿಸ್ಥಿತಿಯನ್ನ ಅವಲೋಕನ ಮಾಡ್ತಾ ಇದ್ದಾರೆ ಡಿಜಿಪಿ ಪ್ರಶಾಂತ್ ಕುಮಾರ್. ಆಡಳಿತಕ್ಕೆ ಸಂಬಂಧಪಟ್ಟಂತೆ ಯೋಗಿಜಿ ಅವರು ಯಾವುದೇ ರಾಜಿ ಮಾಡ್ಕೊಳ್ಳೋದಿಲ್ಲ, ಯಾವ ಮಟ್ಟದ ನಿರ್ಧಾರ ತೆಗೆದುಕೊಳ್ಳೋದಕ್ಕೂ ಸಿದ್ಧ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಈ ತಿಂಗಳು 4ನೇ ತಾರೀಕುವರೆಗೂ ಕುಂಭಕ್ಕೆ ಯಾವುದೇ ವಿಐಪಿ ಎಂಟ್ರೀಸ್ ಇಲ್ಲ, ಎಲ್ಲವನ್ನು ಬ್ಯಾನ್ ಮಾಡಲಾಗಿದೆ. ವಿಐಪಿ ಝೋನ್ ಮೊದಲಿತ್ತು, ಈಗ ಅದನ್ನು ಸಹ ಬ್ಯಾನ್ ಮಾಡಲಾಗಿದೆ. ಯಾವುದೇ ಸೆಲೆಬ್ರಿಟಿಗಳಾಗ್ಲಿ ನಾವು ವಿವಿಐಪಿಗಳು ಅಂತ ಹೇಳಿಕೊಂಡು ಬರುವಂತಿಲ್ಲ ಕುಂಭಕ್ಕೆ. ಇದುವರೆಗೂ ವಿತರಣೆ ಮಾಡಿದಂತಹ ವಿಐಪಿ ಪಾಸ್ ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಯೋಗಿ. ಒಂದಂತೂ ಸ್ಪಷ್ಟ ಆಗಿ ಹೋಗುತ್ತೆ ಈ ನಡೆಯಿಂದ, ಯೋಗಿ ಸರ್ಕಾರದಲ್ಲಿ ಎಲ್ಲರೂ ಒಂದೇ, ಯಾವುದೇ ಡಿಸ್ಕ್ರಿಮಿನೇಷನ್ ಇಲ್ಲ. ಕುಂಭದಲ್ಲಿ ಭಾಗವಹಿಸೋದಿಕ್ಕೆ ಸಾಮಾನ್ಯ ಜನರಿಗೆ ಅವಕಾಶ ಮಾಡಿಕೊಡೋದಿಕ್ಕೆ ಯಾವುದೇ ಅಡ್ಡಿ ಆತಂಕಗಳು ಇಲ್ಲದಂತೆ ಕುಂಭಕ್ಕೆ ಬಂದು ಅದೇ ರೀತಿ ಅವರನ್ನ ವಾಪಸ್ ಮನೆಗೆ ಕಳಿಸುವ ಜವಾಬ್ದಾರಿ ಈಗ ಯೋಗಿಯ ಹೆಗಲ ಮೇಲೆ ಇದೆ. ಖಡಕ್ ನಿರ್ಧಾರಗಳನ್ನು ತೆಗೆದುಕೊಳ್ಳಲೇಬೇಕು. ವಿವಿಐಪಿಗಳು ದಿನಂಪ್ರತಿ ಕುಂಭಕ್ಕೆ ಬರ್ತಾ ಇದ್ದಿದ್ರಿಂದನೇ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು. ಫೋರ್ ವೀಲರ್ಗಳ ಹಾವಳಿ ಎಲ್ಲೆ ಮೀರಿ ಹೋಗಿತ್ತು. ಅದೆಲ್ಲವನ್ನ ರಾತ್ರೋರಾತ್ರಿ ಕ್ಲಿಯರ್ ಮಾಡಿದ್ದಾರೆ ಯೋಗಿಜಿ. ಅದು ಮೇಳ ನಡೆಯೋ ಜಾಗದಲ್ಲಂತೂ ಯಾವುದೇ ರೀತಿಯ ವಾಹನಗಳಿಗೆ ಪೂರ್ತಿ ನಿರ್ಬಂಧ ವಿಧಿಸಲಾಗಿದೆ. ನೋ ವೆಹಿಕಲ್ ಝೋನ್ ಮಾಡಿದ್ದಾರೆ ಯೋಗಿ. No VVIP treatment. February 4ನೇ ತಾರೀಕುವರೆಗೂ ಇದು ಮುಂದುವರಿಯುತ್ತೆ. ಕುಂಭಕ್ಕೆ ಬರೋರಿಗೆ ಮತ್ತು ಈಗಾಗ್ಲೇ ಕುಂಭದಲ್ಲಿರೋರಿಗೆ ವಾಪಸ್ ತಮ್ಮ ತಮ್ಮ ಮನೆಗಳಿಗೆ ತಲುಪಿಸೋದಿಕ್ಕೆ ಮತ್ತಷ್ಟು ಬಸ್ಗಳು ಮತ್ತು ಟ್ರೈನ್ಗಳ ವ್ಯವಸ್ಥೆ ಮಾಡಿಯಾಗಿದೆ. ಬೇರೆ ಬೇರೆ ಡಿಸ್ಟಿಕ್ ಇಂದ ಕುಂಭದ ಮೂಲಕ ಆಯ್ದು ಹೋಗೋ ವಾಹನಗಳಿಗೂ ಸಹ ಎಂಟ್ರಿ ರಿಸ್ಟ್ರಿಕ್ಷನ್ ಮಾಡಲಾಗಿದೆ. ನೀವು ಕೇಳ್ಬೋದು 4 ಫೆಬ್ರವರಿ ತನಕನೇ ಯಾಕೆ ಅಂತ. ಮೊನ್ನೆ ಮೌನಿ ಅಮಾವಾಸ್ಯೆ ದಿವಸ ದುರ್ಘಟನೆಯಾದದ್ದನ್ನ ನೀವು ನೆನಪಿಸಿಕೊಳ್ಳಬಹುದು. ಅದೇ ರೀತಿಯ ಮತ್ತೊಂದು ಪವಿತ್ರ ದಿನ ಬರ್ತಾ ಇದೆ, ಅದು ವಸಂತ ಪಂಚಮಿ, ಫೆಬ್ರವರಿ 3ನೇ ತಾರೀಕು. ಮೌನಿ ಅಮಾವಾಸ್ಯೆ ದಿವಸ ಯಾವ ಮಟ್ಟದಲ್ಲಿ 8 ಕೋಟಿ ಜನ ಒಂದೇ ದಿನ ಕುಂಭದಲ್ಲಿ ಸ್ನಾನ ಮಾಡಿದ್ರು, ಅದೇ ರೀತಿ ವಸಂತ ಪಂಚಮಿ 3ನೇ ತಾರೀಕು ಫೆಬ್ರವರಿ ಸಹ ಅಷ್ಟೇ ದೊಡ್ಡ ಮಟ್ಟದ ಕ್ರೌಡ್ ಬರಲಿದೆ ಕುಂಭಕ್ಕೆ. ಇಷ್ಟೊಂದು ತಳ್ಳಾಟ ನೂಕು ನುಗ್ಗಲು ಆಗ್ತಾ ಇರೋದಕ್ಕೆ ಕಾರಣ ಎಲ್ಲರೂ ನಾವು ಗಂಗಾ, ಯಮುನಾ ಮತ್ತು ಸರಸ್ವತಿ ಮೂರೂ ನದಿಗಳು ಸೇರೋ ತ್ರಿವೇಣಿ ಸಂಗಮದಲ್ಲೇ ಗಂಗಾ ಸ್ನಾನ ಮಾಡಬೇಕು ಅಂತ ಇಷ್ಟಪಡ್ತಾ ಇರೋದು. ಅದರಲ್ಲೂ ಪವಿತ್ರ ದಿನಗಳಾದ ಮೌನಿ ಅಮಾವಾಸ್ಯೆ ಮತ್ತು ಮುಂಬರಲಿರುವ 3ನೇ ತಾರೀಕು ವಸಂತ ಪಂಚಮಿ ದಿನನೇ ಜನ ಮತ್ತಷ್ಟು ಹೆಚ್ಚಾಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಯೋಗಿ ಅವರಂತೂ ತಮ್ಮ ಸರ್ಕಾರಿ ಆಫೀಸರ್ಗಳಿಗೆ ನಿದ್ದೆ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಅರ್ಧ ರಾತ್ರಿಯವರೆಗೂ, ತಡರಾತ್ರಿಯವರೆಗೂ ಮೀಟಿಂಗ್ಗಳಾಗ್ತಾ ಇದೆ. ಚಿತ್ರಕೂಟ, ಮಿರ್ಜಾಪುರ ಮತ್ತು ಕಾಶಿ ಈ ಮೂರು ಡಿಸ್ಟಿಕ್ಗಳ ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಮಾಡ್ತಾ ಇದ್ದಾರೆ ಯೋಗಿ. ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಮಹಾಕುಂಭಕ್ಕೆ ಬರೋದಕ್ಕೆ ಒಟ್ಟು 7ರಿಂದ 8 ರಸ್ತೆ ಮಾರ್ಗಗಳಿದಾವೆ. ಚಿತ್ರಕೂಟ, ರೀವಾ, ಮಿರ್ಜಾಪುರ, ಬದೋಯಿ, ವಾರಣಾಸಿ, ಜಾನ್ಪುರ, ರಾಯಬರೇಲಿ, ಪ್ರತಾಪ್ಗಢ, ಕೌಶಾಂಬಿ ಈ ಎಲ್ಲ ರಸ್ತೆ ಮಾರ್ಗಗಳಿಂದ ಮಹಾಕುಂಭಕ್ಕೆ ಬರಬಹುದು. ಈ ಎಲ್ಲ ಮಾರ್ಗಗಳಲ್ಲಿ ಈಗ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಈಗಾಗ್ಲೇ ಮಹಾಕುಂಭದಲ್ಲಿರ್ತಕ್ಕಂತಹ ಕೋಟ್ಯಂತರ ಜನರನ್ನ ಅವರು ಗಂಗೆಯಲ್ಲಿ ಮಿಂದೆದ್ದ ನಂತರ ಹೊರಗೆ ಕಳಿಸುವವರೆಗೂ ಯಾರೂ ಹೊರಗಿನಿಂದ ಮಹಾಕುಂಭಕ್ಕೆ ಬರಬಾರ್ದು ಅಂತ ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ. ಕುಂಭದಲ್ಲಿ ಭಾಗವಹಿಸಿರುವ ಜನ ಯೋಗಿ ಅವರ ಈ ಸ್ಟ್ರಿಕ್ಟ್ ಆದ ಆಕ್ಷನ್ಸ್ ಗೆ ಪ್ರಶಂಸೆ ವ್ಯಕ್ತಪಡಿಸ್ತಾರೆ. ನಾವು ಇಲ್ಲಿ ಬಂದಿರೋದು ಪಿಕ್ನಿಕ್ಗಲ್ಲ, ದೇವರ ಭಕ್ತಿಗಾಗಿ. ಸಣ್ಣ ಪುಟ್ಟ ಅಡೆತಡೆಗಳು, ಕಿರಿಕಿರಿಗಳು ಆದ್ರೂ ಸಹ ಅದನ್ನೆಲ್ಲ ನಾವು ಸಹಿಸಿಕೊಳ್ಳಬೇಕು. ಯಾಕಂದ್ರೆ ಮನೆಯಲ್ಲಿರೋ ರೀತಿ ಐಷಾರಾಮಿ ವ್ಯವಸ್ಥೆಗಳೇ ಕುಂಭದಲ್ಲೂ ಬೇಕು ಅಂದ್ರೆ ಹೇಗೆ ಮಾಡೋದಕ್ಕಾಗುತ್ತೆ ನೀವೇ ಹೇಳಿ. ಕೋಟ್ಯಂತರ ಜನ ಭಾಗವಹಿಸುವ ಒಂದು ಸ್ಥಳ ಅದು. 4ನೇ ತಾರೀಕುವರೆಗೂ ಜನ ಸ್ವಲ್ಪ ತಡೆದುಕೊಂಡು ನಂತರದ ದಿನ ಕುಂಭಕ್ಕೆ ಹೋದ್ರೆ ನೀವು ಯಾವುದೇ ಅಡ್ಡಿ ಆತಂಕ ಇಲ್ಲದೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಬರಬಹುದು. ಇದೇ ಫೆಬ್ರವರಿ ವಸಂತ ಪಂಚಮಿ ಇರೋದ್ರಿಂದ 3ನೇ ತಾರೀಕು ಅಂದೇ ಮಾಡ್ಬೇಕು ಅಂತ ಸಾಕಷ್ಟು ಜನ ಅಂದ್ಕೊಂಡಿರೋದು ಸಹಜ. ನಾನು ಕುಂಭಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿರೋರು 4ನೇ ತಾರೀಕಿನ ಮೇಲೆ ಹೋಗುವಂತ ಪ್ಲಾನ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಕುಂಭ ಒಂದೋ ಎರಡೋ ದಿವಸದ್ದಲ್ಲ, ಶಿವರಾತ್ರಿಯವರೆಗೂ ಇರುತ್ತೆ. ಸಹಜವಾಗಿ ಜನರಿಗೆ ಆಸೆ ಆಕಾಂಕ್ಷೆಗಳಿರುತ್ತೆ. ನಾವು ಮೌನಿ ಅಮಾವಾಸ್ಯೆಯಂತಹ ಪವಿತ್ರ ದಿನನೇ ತ್ರಿವೇಣಿ ಸಂಗಮದಲ್ಲಿ ಮಿಂದೇಳ್ಬೇಕು ಅಂತ. ಒಂದು ನಿಯಮಿತ ಸ್ಥಳದಲ್ಲಿ ಕೋಟ್ಯಂತರ ಜನ ಒಂದೇ ದಿವಸ ಹೋಗೋದ್ರಿಂದ ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡೋದು ಅಸಾಧ್ಯದ ಮಾತು. ಅದು ಎಂತವರಿಂದನೂ ಸಾಧ್ಯ ಆಗೋದಿಲ್ಲ. ಇದನ್ನ ಜನ ಸಹ ಅರ್ಥ ಮಾಡಿಕೊಳ್ಳಬೇಕು. ಯಾಕಂದ್ರೆ ಈಗ ಆಲ್ರೆಡಿ ಕುಂಭದಲ್ಲಿ ಉಪಸ್ಥಿತರಿರೋರೇ ಕೋಟಿ ಕೋಟಿ ಜನ ಇದ್ದಾರೆ. ಅವರು ಹೊರಬರದ ಹೊರತು ಮತ್ತಷ್ಟು ಜನರನ್ನು ಒಳಕ್ಕೆ ಕಳಿಸೋದು ಅಸಾಧ್ಯದ ಮಾತೀಗ. ಹಾಗಾಗಿ ಯೋಗಿ ಅವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ಸ್ ಮಾಡ್ತಾ ಇದ್ದಾರೆ. ಖಡಕ್ ಆಫೀಸರ್ನ ಕಣಕ್ಕಿಳಿಸಿ ಎಲ್ಲ ನಿರ್ದೇಶನಗಳನ್ನು ಜಾರಿ ಮಾಡಲೇಬೇಕು ಅಂತ ಕಟ್ಟಪ್ಪಣೆ ಸಹ ಕೊಟ್ಟಿದ್ದಾರೆ. ಮಹಾಕುಂಭದಲ್ಲಾದ ಕಾಲ್ತುಳಿತದ ಘಟನೆ ದೇಶಕ್ಕೆ ದುಃಖ ಕೊಟ್ಟಿತ್ತು. ಮೋದಿ ಮತ್ತು ಯೋಗಿಯ ಆಡಳಿತದ ವಿರುದ್ಧನೇ ಶತ್ರುಪಾಳಯ ಬೊಟ್ಟು ಮಾಡಿ ತೋರಿಸ್ತಾ ಇತ್ತು. ಸನಾತನ ಧರ್ಮದ ಮೇಲಿನ ನಂಬಿಕೆಗೆ ಕೊಡಲಿ ಪೆಟ್ಟ ಇನ್ನೂ ಕೆಲವು ವಾರ ಮಹಾಕುಂಭ ಇದೆ, ಜನ ಹೋಗ್ತಾರ ಅನ್ನುವ ಪ್ರಶ್ನಾರ್ಥಕ ಚಿಹ್ನೆ ಎಲ್ಲರಲ್ಲೂ ಕಾಡ್ತಾ ಇತ್ತು. ಒಂದು ಯೋಗಿ ಮತ್ತು ಮೋದಿ ಆಡಳಿತದ ಟೆಸ್ಟ್, ಸನಾತನ ಧರ್ಮದವರು ತಮ್ಮ ಮಹಾಕುಂಭದ ಮೇಲೆ ಇಟ್ಟಂತ ಶ್ರದ್ಧೆ, ಈ ಎರಡರ ಪರೀಕ್ಷೆ ಕೇವಲ 24 ಗಂಟೆಗಳಲ್ಲೇ ಆಗೋಗಿದೆ ನೋಡಿ. ಎಲ್ಲೆಡೆ ಈಗ ಕೇಳಿ ಬರ್ತಾ ಇರೋ ಒಂದು ವಿಚಾರ ಏನಪ್ಪಾ ಅಂದ್ರೆ, ಮೊನ್ನೆ ಆದ ಘಟನೆಯ ನಂತರ ಕೆಲವೇ ಗಂಟೆಗಳಲ್ಲಿ ಮತ್ತೆ ಯೋಗೀಜಿಯವರು ಮಹಾಕುಂಭದ ಎಲ್ಲ ವ್ಯವಸ್ಥೆಗಳನ್ನು ಸರಿ ಮಾಡಿದ್ದಾರೆ, ಸರಿದಾರಿಗೆ ತಂದಿದ್ದಾರೆ. ಅದು ಕೆಲವೇ ಗಂಟೆಗಳಲ್ಲಿ ಭೂಮಿ ಆಕಾಶ ಒಂದಾಗುವಂತೆ ಕೆಲಸ ಮಾಡಿದ್ದಾರೆ ನೋಡಿ ಯೋಗಿ. ಪ್ರಯಾಗ್ರಾಜ್ನಲ್ಲಿ ಎಲ್ಲೆಲ್ಲಿ ಲೂಪ್ ಹೋಲ್ಸ್ ಗಳಿದ್ವು ಅದೆಲ್ಲಕ್ಕೂ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಯೋಗಿ. ಸ್ನೇಹಿತರೆ, ಇದುವರೆಗೂ ಯಾವೆಲ್ಲ ಜೀವಕ್ಕೆ ಹಾನಿಯಾಯ್ತು ಅದರ ಬಗ್ಗೆ ನಮಗೆ ಶೋಕ ಇದೆ, ಅದು ಆಗಬಾರ್ದಾಗಿತ್ತು. ಇದನ್ನು ನಾವು ನೆನ್ಪಿಟ್ಕೋಬೇಕು. ಇದುವರೆಗೂ 28 ಕೋಟಿ ಜನ ಮಹಾಕುಂಭದಲ್ಲಿ ಪವಿತ್ರ ಸ್ನಾನ ಮಾಡಿದ್ದಾರೆ. ಯಾವ ಮಹಾಕುಂಭದಲ್ಲಿ 30 ಜನ ಭಕ್ತರ ಸಾವಾಗಿತ್ತೋ ಅದೇ ಯೋಗಿಯವರು ಮಾಡಿದ ಮಹಾಕುಂಭದಲ್ಲಿ 28 ಕೋಟಿ ಜನ ಪವಿತ್ರ ಸ್ನಾನ ಮಾಡಿ ಯಾವುದೇ ಒಂದು ಖರೋಚು ಆಗದೆ ವಾಪಸ್ ತಮ್ಮ ತಮ್ಮ ಮನೆಗಳಿಗೆ ತೆರಳಿದ್ದಾರೆ. 28 ಕೋಟಿ ಜನ ಅಂದ್ರೆ ಇದೇನ್ ಸಾಮಾನ್ಯನಾ? ವಿರೋಧ ಪಕ್ಷಗಳು ಹೇಳೋ ರೀತಿ ಪೂರ್ತಿ ವ್ಯವಸ್ಥೆ ಹದಗೆಟ್ಟು ಹೋಗಿದ್ರೆ ಇಷ್ಟು ದೊಡ್ಡ ಸಂಖ್ಯೆಯ ಜನ ಬಂದು ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಕುಂಭದಲ್ಲಿ ಪಾಲ್ಗೊಂಡು ವಾಪಸ್ ಹೋಗೋದು ಸಾಮಾನ್ಯ ಸಂಗತಿನ? ಇವ್ರು ಹೇಳಿರೋ ಪ್ರಕಾರ ಸಂಪೂರ್ಣ ವ್ಯವಸ್ಥೆ ಹದಗೆಟ್ಟು ಹೋಗಿದ್ರೆ 28 ಕೋಟಿ ಜನ ಬರೋಕಾಗ್ತಾ ಇತ್ತಾ? ಬಂದವರು ವಾಪಸ್ ಸುರಕ್ಷಿತವಾಗಿ ಹೋಗೋದಕ್ಕ ಸಾಧ್ಯ ಆಗ್ತಾ ಇತ್ತಾ? ಇವತ್ತು ಸಹ ಕೋಟ್ಯಂತರ ಜನರು ಗಂಗೆಯಲ್ಲಿ ಮಿಂದೆದ್ದಿದ್ದಾರೆ, ಯಾವುದೇ ಅಹಿತಕರ ಘಟನೆ ಆಗಿಲ್ಲ. ಒಟ್ಟು 5 ದೊಡ್ಡ ಟಾರ್ಗೆಟ್ಗಳು ಈಗ ಯೋಗಿ ಮುಂದೆ ಇದೆ. ಮೌನಿ ಅಮಾವಾಸ್ಯೆನಲ್ಲಿ ಪಾಲ್ಗೊಂಡಿದ್ದ ಎಲ್ಲ ಕೋಟ್ಯಂತರ ಜನ ಗಂಗಾ ನದಿನಲ್ಲಿ ಸ್ನಾನ ಮಾಡಬೇಕು, ಸುರಕ್ಷಿತವಾಗಿ ಹೋಗಬೇಕು ಅನ್ನೋದು ಚಾಲೆಂಜು. ಅಷ್ಟೇ ಅಲ್ಲದೆ ಗಂಗೆಯಲ್ಲಿ ಮುಳುಗೋದಿಕ್ಕೆ ಇನ್ನೂ ಕ್ಯೂನಲ್ಲಿ ಹತ್ತಾರು ಕಿಲೋಮೀಟರ್ ಜನ ನಿಂತಿದ್ದಾರೆ. ಅವರನ್ನು ನಿರಾಸೆ ಮಾಡದೆ ವ್ಯವಸ್ಥಿತ ರೀತಿನಲ್ಲಿ ಅವರದ್ದು ಗಂಗಾ ಸ್ನಾನ ಆಗಬೇಕು. ಇದು ಎರಡನೇ ಚಾಲೆಂಜ್ ಯೋಗಿ ಇರೋದು. ಮೂರನೇದೇನಪ್ಪಾ ಅಂದ್ರೆ, ಮೌನಿ ಅಮಾವಾಸ್ಯೆಯ ದಿನ ಏನು ದುರ್ಘಟನೆ ಆಗಿತ್ತು, ಅದರಲ್ಲಿ ಹಲವಾರು ಜನ ಕಾಣೆಯಾಗಿದ್ದಾರೆ. ಅವ್ರನ್ನೆಲ್ಲ ಪತ್ತೆ ಮಾಡಿ ಅವರವರ ಮನೆಗೆ ತಲುಪಿಸಬೇಕಾದ ಜವಾಬ್ದಾರಿ ಇದೆ. ನಾಲ್ಕನೇ ಚಾಲೆಂಜ್ ಏನಪ್ಪಾ ಅಂದ್ರೆ, ಮೌನಿ ಅಮಾವಾಸ್ಯೆಯ ತರನೇ ವಸಂತ ಪಂಚಮಿಯ ಪವಿತ್ರ ಸ್ನಾನ ಬರ್ತಾ ಇದೆ 3ನೇ ತಾರೀಕು ಫೆಬ್ರವರಿ. ಆಗ್ಲೂ ಸುಮಾರು 5ರಿಂದ 6 ಕೋಟಿ ಜನ ಪ್ರಯಾಗ್ರಾಜ್ಗೆ ನುಗ್ಗಲಿದ್ದಾರೆ ಗಂಗೆಯಲ್ಲಿ ಪವಿತ್ರ ಸ್ನಾನ ಮಾಡೋದಕ್ಕೆ. ಅದನ್ನು ಮ್ಯಾನೇಜ್ಮೆಂಟ್ ಮಾಡ್ಬೇಕಾಗಿದೆ. ಇನ್ನ ಐದನೇ ಮತ್ತು ಬಹುದೊಡ್ಡ ಚಾಲೆಂಜ್ ಯೋಗಿ ಆದಿತ್ಯನಾಥರಿಗೆ ಏನಪ್ಪಾ ಅಂದ್ರೆ, ಈ ಫೇಕ್ ನರೇಟಿವ್ ಫ್ಯಾಕ್ಟರಿಗಳೇನು ಸೃಷ್ಟಿ ಮಾಡ್ತಾ ಇದ್ದಾವೆ, ಇಲ್ಲ ಸಲ್ಲದ ಅಪಪ್ರಚಾರನ ಯೋಗಿ ಮತ್ತು ಸರ್ಕಾರದ ವಿರುದ್ಧ, ಅದರ ವಿರುದ್ಧ ಸಹ ಯೋಗಿ ಹೋರಾಟ ಮಾಡಬೇಕಾಗಿದೆ. ಒಂದರ್ಥದಲ್ಲಿ ಇಂತಹ ಸನ್ಯಾಸಿ ಸಿಎಂ ನ ಪಡೆದಂತಹ ಉತ್ತರ ಪ್ರದೇಶದ ಜನ ಬಹಳ ಅದೃಷ್ಟವಂತರು.